ಮದ್ದೂರಿನ ಶಿಂಷಾ ನದಿ ದಡದಲ್ಲಿ 21 ಕೋಟಿ ರೂಪಾಯಿ ವೆಚ್ಚದಲ್ಲಿ 4 ತಡೆಗೋಡೆಗಳ ಕಾಮಗಾರಿಗೆ ಗುದ್ದಲಿ ಪೂಜೆ. ಮದ್ದೂರಿನ ಶ್ರೀ ಹೊಳೆ ಆಂಜನೇಯ ದೇವಾಲಯದ ಬಳಿ ತಡೆಗೋಡೆ ನಿರ್ಮಾಣ ಮಾಡಬೇಕೆಂದು ಬಹಳ ದಿನಗಳಿಂದ ಬೇಡಿಕೆ ಇತ್ತು. ಮದ್ದೂರಿನಲ್ಲಿ 4 ತಡೆಗೋಡೆಗಳ ಕಾಮಗಾರಿಗೆ ಸರ್ಕಾರದಿಂದ ಒಟ್ಟು 21 ಕೋಟಿ ರೂಪಾಯಿ ಹಣ ಮಂಜೂರಾಗಿದೆ. ಈ ಕಾಮಗಾರಿಗೆ ಕೃಷಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಜೊತೆಗೆ ಮದ್ದೂರು ಪಟ್ಟಣದ ಕೊಳಚೆ ನೀರು ಶುದ್ಧೀಕರಣ ಘಟಕದ ಬಳಿ ಇರುವ ಶಿಂಷಾ ನದಿಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿಗೂ 499 ಲಕ್ಷ ರೂಪಾಯಿ ಮಂಜೂರಾಗಿದ್ದು, ಈ ಕಾಮಗಾರಿಗೂ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಂದ್ರ, ಮದ್ದೂರು ತಾಲೂಕು ತಹಶೀಲ್ದಾರ್ ಸೋಮಶೇಖರ್, ಮದ್ದೂರು ಪುರಸಭೆ ಸದಸ್ಯರು ಸೇರಿದಂತೆ ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು.
ಈಗ ಬಹಳ ಜನ ಅಭಿವೃದ್ಧಿಗೆ ನೆನ್ನೆನೂ ಅಸೆಂಬ್ಲಿ ಅದೇ ಚರ್ಚೆ ಇಲ್ಲ, ಅಭಿವೃದ್ಧಿಗೆ ಪ್ರಾರಂಭ ಇಲ್ಲ, ಬರೀ ಗ್ಯಾರಂಟಿ. ಒಂದು ಕಡೆ ಜನರಿಗೆ ಒಳ್ಳೇದು ಮಾಡಿದ್ರು ಸಹಿಸಕ್ಕೆ ರೆಡಿ ಇಲ್ಲ ವಿರೋಧ ಪಕ್ಷಗಳು. ಮತ್ತು ಅವ್ರಿಗೆಲ್ಲ ಓಟ್ ಬೇಕು, ಜನರ ಕಷ್ಟ ಸುಖದಲ್ಲಿ ಸ್ಪಂದಿಸುವಂತಾರಲ್ಲ. ಬಿಜೆಪಿ ನಾಯಕರು ಅದನ್ನೇ ಮಾತಾಡ್ತಾರೆ, ಜನತಾದಳ ನಾಯಕರು ಅದೇ ಮಾಡ್ತಾರೆ. ನಾವು ಬರೀ 5 ಗ್ಯಾರಂಟಿ ಕೊಟ್ಬಿಟ್ಟು ಕೂತಿಲ್ಲ, 5 ಗ್ಯಾರಂಟಿನೂ ಕೊಟ್ಟಿದ್ದೀವಿ. ನಿರಂತರವಾಗಿ ಸೌಲಭ್ಯ ಕೊಡುವಂಥ ಎಲ್ಲ ಇಲಾಖೆ ಸೌಲಭ್ಯನೂ ಜನರಿಗೆ ಕೊಡ್ತಾ ಇದ್ದೀವಿ. ಸಬ್ಸಿಡಿ, ಸಹಾಯಧನ ಎಲ್ಲ, ಪೆನ್ಷನ್ನು. ಇದ್ರ ಜೊತೆಗೆ ಇವತ್ತು ಇದೊಂದು ಕಾಮಗಾರಿ 21 ಕೋಟಿ 4 ವಾಲ್ ಕನ್ಸ್ಟ್ರಕ್ಷನ್ ಮಾಡೋದು. ಉದಯ್ ಫಸ್ಟ್ ಟೈಮ್ MLA, ಅವ್ನಿಗೇನು ಗೊತ್ತು ಅಂತಿದ್ರು. ಈಗ ಹುಡಿಕೊಂಡು ಹುಡಿಕೊಂಡು ಯಾವ್ಯಾವ ಇಲಾಖೆಯಲ್ಲಿ ಯಾವ ಕೆಲಸ ಮಾಡ್ಬೋದು, ಜನರಿಗೆ ಯಾವ ರೀತಿ ಅನುಕೂಲ ಮಾಡ್ಬೋದು ಅನ್ನೋದನ್ನು ಶಾಸಕರು ಬಂದು 8-10 ತಿಂಗಳಾಗಿದೆ. ಬಹುಶಃ ಅನೇಕರು 10-10 ವರ್ಷ ಆಗಿರೋದು ನಾವು ಹೊಸ್ದಾಗಿ ಬಂದಾಗ ಗೊತ್ತಾಗಲಿಲ್ಲ, ಫಸ್ಟ್ ಟೈಮ್ ಶಾಸಕರು ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಕೆಲಸ ಮಾಡೋಕ್ಕೆ ಕಮಿಟ್ಮೆಂಟ್ ಇದ್ದರೆ, ಇಚ್ಛೆ ಇದ್ದರೆ ಈ ಥರ ಆಗುತ್ತೆ. ಒಂದು ಭಾಳ ದಿನದ ಜನರ ಅವಶ್ಯಕತೆ ಇರ್ತಕ್ಕಂಥ ಒಂದು ತಡೆಗೋಡೆಗಳು 21 ಕೋಟಿನಲ್ಲಿ 4 ತಡೆಗೋಡೆಗಳನ್ನ ಮಂಜೂರಾಗಿ ಗುತ್ತಿಗೆದಾರರು ಸಹ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಪೂಜೆ ಮಾಡಿದೆ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.